ಐತಿ, ಮುಟ್ಟಕ್ಕೂ ಆಗ್ತಿಲ್ಲ.
ಅಭಿ, ನಿನಗೆ ಇವತ್ತು ಯಾವ ರೀತಿಯಲ್ಲಿ ಅಟ್ಯಾಕ್ ಆಗಿದೆ ಹೇಳ್ತೀಯ ಒಂದು ರೌಂಡು. ನಿನ್ನ ಮನೆ, ಊರು ಯಾವುದು, ಹೆಸರು ಯಾವುದು?
Hassan, Channarayapatna, United Media YouTube channel.
ಹ್ಞೂ ಹಾಂ.
Rajat ಅವ್ರು ಬಂದವ್ರೆ ಅಂತ ಗೊತ್ತಾಯ್ತು. ಬಿಗ್ ಬಾಸ್.
ಯಾವ ಯಾವ ಪಂಗಡ?
ಬಿಗ್ ಬಾಸ್ ರಜತ್ ಅವ್ರು ಬಂದು.
ಅಲ್ಲ, ಯಾವ ಪಂಗಡ?
ಎಸ್ ಸಿ ಎಸ್ ಸಿ ಬರುತ್ತೆ.
ಹಾಂ.
ಬಿಗ್ ಬಾಸ್ ರಜತ್ ಅವ್ರು ಬಂದವ್ರೆ ಅಂತ ಗೊತ್ತಾಯಿತು.
ಹ್ಞೂ
ಅಜಯ್ ಅವರು ಮತ್ತು ನಾನು, ಸಂಚಾರ ಸ್ಟುಡಿಯೋ ಮತ್ತು ಕ್ಯಾಮ್ರಾಮನ್ ಸಾಹಸು ಸುಹಾಸ್ ಸಾನು ಎಲ್ಲರೂ ಪಾಂಗ್ಲ ಸರ್ಕಲಲ್ಲಿ ನಿಂತಿದ್ರು.
ಹ್ಞೂ ಹ್ಞೂ
ನಾನು ಹೋದೆ. ಆಮೇಲೆ ಅವ್ರು ಧರ್ಮಸ್ಥಳ ಸೌಜನ್ಯ ಮನೆ ಹತ್ರ.
ಪಾಂಗ್ಲ ಅಂದರೆ ಧರ್ಮಸ್ಥಳನ? ಹ್ಞೂ
ಅಲ್ಲಿ ನಿಂತಾಗ ಆಟೋದವರೆಲ್ಲ ಓಡಾಡ್ತಿದ್ರು. ಎಲ್ಲ ಅಲ್ಲಲ್ಲೇ ನಿಲ್ಸ್ಕೊಂಡ್ರು. ಅಜಯ್ ಅವ್ರು ತಗೊಂಡ್ರು. ನಾನು ತಗೋಬೇಕಾದ್ರೆ ಅಜಯ್ ಅವ್ರ ಹತ್ರ ಗಲಾಟೆ ಮಾಡ್ಕೋತಿದ್ರು.
ಹ್ಞೂ
ಆಮೇಲೆ ನೆಕ್ಸ್ಟು ನನ್ನ ಹತ್ರ ಬಂದ್ಬಿಟ್ಟು, ನಾನು ವಿಡಿಯೋ ತಗೋತಿದ್ದೆ ಗಲಾಟೆ ಮಾಡೋದು. ಆಮೇಲೆ ನನ್ನ ಹತ್ರ ಬಂದು ವಿಡಿಯೋ ಮಾಡ್ತೀಯ ಅಂತ ಹೊಡೆದ್ಬಿಟ್ಟು ನೆಕ್ಸ್ಟು ನಾನೇನು ಮಾಡಿದೆ, ಓಡ್ಬಿಟ್ಟು ರಜತ್ ಅವ್ರ ಕಾರಿಗೆ ಕ್ಯಾಮ್ರಾ ಹಾಕ್ದೆ. ಆಮೇಲೆ ಜಾಸ್ತಿ ಹೇಳ್ತು. ಆಮೇಲೆ ಕಾರಲ್ಲಿ ಹೋಗಿ ರಜತ್ ಅವ್ರ ಕಾರಿಗೆ ಹೋಗಿ ಕುತ್ಕೊಂಡೆ. ಕುತ್ಕೊಂಡಂದ್ರೆ ಅವರು ಅವ್ರ ಜೊತೆ ಫ್ರೆಂಡ್ ಸೀಟಲ್ಲಿ ಹೋಗಿ ಅಲ್ಲೇ ಸೇರ್ಕೊಂಡೆ. ಅಷ್ಟರೊಳಗೆ ಎಲ್ಲ ಸುತ್ತ ಹಾಕೊಂಡು ಎಲ್ಲ ಹೇಳ್ಕೊಂಡ್ರು.
ಅವರು ಕಾರಲ್ಲಿ ಕೂತ್ರೆ ಅವ್ರು ಏನು ಮಾಡಿಲ್ವಾ? ಪ್ರಶ್ನೆ ಮಾಡಿಲ್ವಾ?
ಇಲ್ಲ, ಅವರು ಕುತ್ಕೊಂಡೆ, ಅವರು ಡೋರ್ ಎಳ್ಕೊತಿದ್ದೀನಿ, ಎಲ್ಲ ಎಳ್ಕೊಂಡು ಡೋರ್ ಎಳ್ದು ಆಚೆಗೆ ಎಳ್ಕೊಬಿಟ್ರು.
ಹಾಂ.
ಆಮೇಲೆ ನೆಕ್ಸ್ಟು ಅಲ್ಲಿಂದ ಅಲ್ಲೆಲ್ಲ ತಲೆಗೆಲ್ಲ ಹೊಡೆದ್ರು. ಆಮೇಲೆ ಬಿಡಿ ಬಿಡಿ ಅಣ್ಣ, ಹಿಂಗೆ ಹಿಂಗೆ ಅಂತ ಹೇಳ್ದೆ. ಅಲ್ಲಿಂದ ಸೀದಾ ಆ ಕಡೆ ಕಾಡೊಳಗೆ ಕೊಡಕ್ಕೆ ಹೋದೆ, ಅಲ್ಲಿ ಪೊದೆ ಒಳಗೆಲ್ಲ. ನೆಕ್ಸ್ಟ್ ಆ ಕಡೆಯಿಂದ ಒಂದು ನಾಲ್ಕು ಜನ ಬಂದು ಆ ಕಡೆಯಿಂದಲೂ ಎಲ್ಲ ಹೇಳ್ಕೊಂಡ್ರು, ಅಲ್ಲೂ ಹೊಡೆದ್ರು. ಮೇನ್ ರೋಡಿಗೆ ಓಡಕ್ಕೆ ಬಂದೆ, ಅಲ್ಲೂ ಸ್ವಲ್ಪ ಜನ ಇದ್ರು. ಎಲ್ಲ ಕೇಳ್ಕೊಂಡೆ, ಅಣ್ಣ ನಿಮ್ಮ ಕಾಲಿಗೆ ಬೀಳ್ತೀನಿ ಬಿಡಿ ಅಣ್ಣ, ಸ್ವಲ್ಪ ನೀವು ಕಾಪಾಡಿ ಅಣ್ಣ, ಕಾಪಾಡಿ ಅಂತ ಯಾರ ಹತ್ರಕ್ಕೆ ಹೋಗ್ತೀನಿ ಎಲ್ಲರೂ ಒಂದೊಂದು ಏಟು ಹೊಡಿತವ್ರೆ. ಇನ್ನೊಂದು ಆಟೋ ಬಂತು, ಆಟೋದೊಳಗೆ ಕುತ್ಕೊಳಕ್ ಹೋದೆ, ಅವರು ಕೂರಿಸ್ಕೊಳ್ಳಿಲ್ಲ. ಇವರೆಲ್ಲ ಕೂರಿಸ್ಕೋಬೇಡಿ ಹಾಗೆ ಹೇಗೆ ಅಂದ್ರು. ಅಷ್ಟೊತ್ತಿಗೆ ಇನ್ನೊಬ್ರು ಬರೋರು ಎಳ್ಕೊಳ್ಳೋರು, ಎಳ್ಕೊಂಡು ತುಂಬ ಹಾಕ್ಬಿಟ್ರು. ಎತ್ ಕೂತ್ಕೊಳ್ಳೋರು, ಎತ್ ಕೂತ್ಕೊಂಡ ತಕ್ಷಣ ಒಬ್ಬ ಪೈಪಲ್ಲಿ ಹೊಡಿ ಅಂತ ತಲೆಗೆ, ಪೈಪ್ ಇಷ್ಟ ಪೈಪ್ ಪ್ಲಾಸ್ಟಿಕ್ ಪೈಪಲ್ಲಿ, ಇನ್ನೊಬ್ಬ ಹಿಂಗೆ ಹಿಂಗೆ ಹೊಡಿಯೋನು. ಏನಾಗ್ತಾ ಗೊತ್ತಿಲ್ಲ, ತುಂಬ ಹಾಕೋದಿಲ್ಲ, ಕಾಲು ಮಂಡಿಲೆಲ್ಲ ಇದೆಲ್ಲ ರಕ್ತ ಎಲ್ಲ ಬಂತು.
ಹ್ಞೂ ಇಲ್ಲಿ ಕೈಯಲ್ಲ?
ಮಂಡಿಲಿ ಮತ್ತೆ ಇಲ್ಲೇನೋ ಆಗಿದೆ ಕಷ್ಟದಾಗಿ.
ಹ್ಞೂ ಹ್ಞೂ
ಆಮೇಲೆ ನೆಕ್ಸ್ಟು ಫುಲ್ ಎಲ್ಲ ಯಾರು ಲೇಡೀಸ್ ಎಲ್ಲ ಇದ್ರು, ಅವ್ರ ಕಾಲಿಗೆಲ್ಲ ಬಿದ್ದೆ, ಕಾಪಾಡಿಸಿ ಅಮ್ಮ, ಹೇಳಿ ಹೇಳಿ ಅಂತ. ಅವರೆಲ್ಲ ಹೇಳಿ ಸ್ವಲ್ಪ ಹೊಡಿಬೇಡಿ ಹೊಡಿಬೇಡಿ ಬಿಡಿ ಬಿಡಿ ಸತ್ತೋಗ್ತಾನೆ ಅಂದರು. ಅಂದರೆ ಫುಲ್ ಜೀವ ಏನಾಯ್ತೋ ಗೊತ್ತಾಗ್ಲಿಲ್ಲ, ಫುಲ್ ತಲೆ ಎಲ್ಲ ತಲೆಗೆಲ್ಲ ಸಖತ್ ಬಿತ್ತು, ಫುಲ್ ಕಣ್ಣು ಮಂಜು ಮಂಜಾಯಿತು. ಏನು ಹೊಡೆದ್ರು ಹೊಡ್ಕೊಳ್ಳಿ ಅಂತ್ಕೊಂಡು ಮನೆಗೆ ಹೋಗ್ಬಿಟ್ಟೆ. ಮನೆಕೊಂಡ ತಕ್ಷಣ ನೆಕ್ಸ್ಟ್ ಗೊತ್ತಾಗಲಿಲ್ಲ ಎಲ್ಲ. ಅಷ್ಟೊತ್ತಿಗೆ ಯಾರೋ ತನುಷ್ ಅವ್ರು ಬಂದೆಲ್ಲ ಇದು ಕೂರಿಸ್ಕೊಂಡಿದ್ರು, ಕೂರ್ಸ್ಕೊಂಡು ನೀರು ಇದ್ರು. ನೀರು ಇದ್ಮೇಲೆ ಸ್ವಲ್ಪ ಅಷ್ಟೊತ್ತಿಗೆ ಪೊಲೀಸವರೆಲ್ಲ ಅವ ಆಮೇಲೆ ಬರ್ತಾಯಿದ್ರು. ಪೊಲೀಸವ್ರು ಬಂದಮೇಲೆ ಆ ಜೀಪ್ ಒಳಗೆ ಜೀಪೆಲ್ಲ ಬಂತು, ಕೂರಿಸ್ಕೊಳ್ಳಿಲ್ಲ. ನೆಕ್ಸ್ಟು ಅದು ಆಟೋ ಬಂತು, ಆಟೋದೊಳಗೆ ಕೂರಿಸ್ಕೊಂಡ್ರು. ಆಮೇಲೆ ಫುಲ್ ವಾಮಿಟ್ ಎಲ್ಲ ಆಗ್ತಿತ್ತು, ತಲೆ ಗೊತ್ತಾಗ್ತಿರ್ಲಿಲ್ಲ, ಸ್ವಲ್ಪ ಬಾಡಿ ಎಲ್ಲ ಏನು ಏನೂ ಆಗ್ತಿರ್ಲಿಲ್ಲ, ಎಲ್ಲ ಅವರೇ ಏನೋ ಮಲಗಿಸಿದ್ರು.
ಹ್ಞೂ.
ಆಮೇಲೆ ಈಗ ಹಾಸ್ಪಿಟ್ಲಿಗೆ ವಾಮಿಟ್ ಎಲ್ಲ ಆಯಿತು.
ಹ್ಞೂ
ಅದೇ ಈಗ ಫುಲ್ ಇದೆಲ್ಲ ಒಂಥರ ಮುಟ್ಟಕ್ಕಾಗ್ತಿಲ್ಲ, ಏನೋ ಒಂಥರ ಏನೋ ಒಂಥರ ಆಗ್ತೈತೆ. ಇಲ್ಲ, ಪೂಜಾರಿಗೆ ಅಪವಾದ ಮಾಡ್ತೀಯಾ, ಪೂಜಾರಿಗೆ ಅಪವಾದ ಮಾಡ್ತೀಯಾ, ಬಿಡಲ್ಲ ನೀನು ಇವತ್ತು, ಆಟೋದವ್ರ ಬಗ್ಗೆ ಮಾತಾಡ್ತೀಯ, ಧರ್ಮಸ್ಥಳದಲ್ಲಿ ಮಾತಾಡ್ತೀಯಾ, ಹೀಗೀಗೆ ಹೀಗೆಲ್ಲ ಎಲ್ಲ.
ಒಟ್ಟಿಗೆ ಇರುವವರಿಗೆ ಏನು ಮಾಡಿದರು?
ಹಾಂ, ಏನೂ ಗೊತ್ತಾಗಲಿಲ್ಲ.
ಒಟ್ಟಿಗೆ ಇರುವವರಿಗೆ ಏನು ಮಾಡಿದರು ಗೊತ್ತಿಲ್ಲ.
ಒಂದು ಇಪ್ಪತ್ತೈದು ಮೂವತ್ತು ಜನ ಫುಲ್ ಸುತ್ತಲೂ ಇದ್ದರು.
ಹ್ಞೂ
ಈ ಕಡೆ ಹೋದರೆ ಈ ಕಡೆ ಹೋದ್ರೆ, ಈ ಕಡೆ ಹೋದರೆ ಇಲ್ಲಿಗೆ ಇಲ್ಲಿಗೆ ಒದ್ದಿದ್ದಾರೆ.
ಹ್ಞೂ
ಅದೇ ಗೊತ್ತಾಗ್ತಿಲ್ಲ ಏನೇನು ಆಗ್ತಿದೆ ಅಂತ, ಮಲಗಿ ಉಳ್ಳಾಡೋಕ್ಕಾಗ್ತಿಲ್ಲ.
ಸರಿ, ಓಕೆ. ನಿಮ್ಮ ಹೆಸರು?
ಸಹನ್.
ನಾನೆಲ್ಲ ಅವ್ರ ಮನೆಗೆ ಹೋಗಿದ್ದೆ, ಇನ್ನೂ
ಹಾಂ,
ಸಹನ್.
ಹೋಗ್ತಿದ್ದೆ, ಈಗ ವಾಪಸ್ ಬಂದೆ.
ಸಹನ. ನೀವು ಇವತ್ತು ಎಲ್ಲಿ ಹೋಗಿರೋದು, ಏನು ವಿಷಯ?
ಆ ಕಡೆ
ಹಾಸ್ಪಿಟ್ಲಿಗೆ ಬಂದು ಮಲ್ಕೊಂಡಿದ್ದೀರಲ್ಲ?
ನಾವು ಸೌಜನ್ಯನ ಮನೆಗೆ ಹೋಗ್ತಾ
ಅವ್ರು ಕಾರ್ ನಿಲ್ಸ್ಕೊಂಡು ಇಟ್ಕೊಂಡ್ರು, ಅವ್ರದ್ದು ಎರಡು ಕಾರ್ ಇತ್ತು,
ಹಾಂ ಹಾಂ
ಹೋಗಿದ್ದೆ. ಅಲ್ಲಿಂದ ರಜತ್ ಅವರು ಇಲ್ಲಿಗೆ ಬರ್ ಬರ್ತಾರಂತ ಹೇಳಿದರು.
ಅವ್ರದ್ದು ಎರಡು ಕಾರ್ ಇತ್ತು.
ಹಾಂ
ಆಮೇಲೆ ರಜತ್ ಅವರು ಇನ್ನೊಬ್ಬ ಕಾರ್ ಇಸ್ಕೊಂಡ್ರು.
ನಮ್ಮ ಸೌಜನ್ಯ ಮನೆ ಟರ್ನ್ ಇದೆಯಲ್ಲ, ಅಲ್ಲಿಗೆ ಬಂದರು.
ಆಮೇಲೆ ಅಜಯ್ ಅವ್ರು ಬಂದರು.
ಬಂದು ನಾನು ಕೂಡ ನಾನು ಕೂಡ ಬಂದೆ, ಅಜಯ್ ಕೂಡ ಬಂದರು, ಸಂಚಾರಿ ಬಂದರು, ಮತ್ತು ಅಭಿಷೇಕ್ ಯುನೈಟೆಡ್
ಆಮೇಲೆ ನಾನು ಅಜಯ್ ಅವರು ತಗೊಂಡು ಆಮೇಲೆ ನಾನು ಇದು ತಗೋತಿದ್ದೆ, ಕ್ಯಾಮ್ರಾ
ಹ್ಞೂ
ಮೀಡಿಯಾದವರು ಬಂದರು.
ಇಟ್ಕೊಂಡು ತಗೋತಿದ್ದೆ, ಗಲಾಟೆ ಏರಿಸ್ಕೊಂಡೆ ಅಜಯ್ ಅವ್ರ ಮೇಲೆ.
ಬಂದು ಇವರು ಎಲ್ಲರೂ ಒಟ್ಟಿಗೆ ಸೇರಿದರು.
ಅಜಯ್ ಅವ್ರ ಮೇಲೆ ಏರಿಸ್ಕೊಂಡ್ರು.
ಅವರು ಎಲ್ಲ
ಹ್ಞೂ
ನೆಕ್ಸ್ಟು ನಾನೇನು ಮಾಡಿದೆ, ವಿಡಿಯೋ ತಗೋತಿದ್ದೆ.
ಧರ್ಮಸ್ಥಳದವರು ಮತ್ತು ಡಿ ನಂಬರ್ ರಿಕ್ಷಾದವರು
ಹ್ಞೂ ಹ್ಞೂ
ಬಂದ್ಬಿಟ್ಟು ನನ್ನ ಕ್ಯಾಮ್ರಾ ಎತ್ತಿ ಹಿಂಗೆ ಹೊಡೆದ್ಬಿಟ್ಟು ತಕ್ಷಣ ತಲೆಗೆ ಹೊಡೆದ.
ಎಲ್ಲ ಒಟ್ಟಿಗೆ ಸೇರಿ ಇದು ಅಜಯ್ ಅವರು ಅಜಯ್ ಅವರಿಗೆ ಹೊಡ್ಲಿಕ್ಕೆ ಶುರು ಮಾಡಿದರು.
ತಲೆಗೆ ಹೊಡೆದ ತಕ್ಷಣ ಕ್ಯಾಮ್ರಾ ತೆಗ್ದು ಕಾರಿಗೆ ರಜತ್ ಅವ್ರ ಕಾರಿಗೆ ಎತ್ತ ಅವ್ರನ್ನ ತಗೊಂಡು ಹೋಗ್ಬಿಟ್ಟಿದ್ದೆ.
ನಮ್ಮ
ಇವಾಗ ನಿಮ್ಮ ಗಾಡಿ ಅಡ್ಡ ಹಾಕಿರೋದ, ನೀವು ವೀಡಿಯೋ ಮಾಡಲಿಕ್ಕೆ ಹೊರಟ್ರಾ?
ಆಮೇಲೆ ನಾನು ಮತ್ತೆ ಎಳ್ಕೊಂಡ್ರು.
ಇಲ್ಲ, ನಾವು ವಿಡಿಯೋ ಮಾಡಿ ವಿಡಿಯೋ ಮಾಡ್ತಾ ಇದ್ವಿ.
ಎಳ್ಕೊಂಡು ಮಲಗೋಗ್ಬಿಟ್ಟ ಅಲ್ಲಿ ಎಲ್ಲ ಫುಲ್ಲು ಕೆಳಗೆ
ಇವರದ್ದು ರಜತ್ ಅವರು
ಹ್ಞೂ
ಬಿದ್ದೆ.
ವಿಡಿಯೋ ಮಾಡುವಾಗ ಬಂದರು ಎಲ್ಲರೂ ಎಲ್ಲರೂ ಒಟ್ಟಿಗೆ ಸೇರಿದರು.
ಹ್ಞೂ ಹ್ಞೂ ಹ್ಞೂ
ಒಂದು ಐವತ್ತರಿಂದ ನೂರು ಜನ ಸೇರಿ ಬಂದರು.
ಆಮೇಲೆ ಓಡಿ ಬಿಲ್ಲೊಳಗೆಲ್ಲ ಓಡೋದು ಕಾಡೊಳಗೆ ಓಡೋಕೆ ಹೋದೆ, ಕಾಲೆಲ್ಲ
ಬಂದು ಹೊಡ್ಲಿಕ್ಕೆ ಶುರು ಮಾಡಿದ್ರು ಅಜಯ್ ಅವರಿಗೆ.
ಹ್ಞೂ
ನೀನು ಅವರ ಬಗ್ಗೆ ಯಾಕೆ ಮಾತಾಡ್ತಿ, ವೀರೇಂದ್ರ ಹೆಗ್ಡೆ ಬಗ್ಗೆ, ಹರ್ಷನ್ ಹೆಗ್ಡೆ ಬಗ್ಗೆ ಯಾಕೆ ಯಾಕೆ ಮಾತಾಡ್ತಿ ಅಂತ ಹೊಡಿ ಹೊಡೆದು ನನ್ನ ಕೈಯಲ್ಲಿ ಕ್ಯಾಮರಾ ಇತ್ತು, ನನಗೆ ಕೂಡ ಹೊಡೆದ್ರು.
ಕಡೆಯಿಂದೆಲ್ಲ ಬರ್ಬೋದು ಜನ ನಾಲ್ಕೈದು ಜನ
ಕ್ಯಾಮರಾವನ್ನು ತಗೊಂಡು ಕ್ಯಾಮರಾವನ್ನು ನೆಲಕ್ಕೆ ಹೊಡೆದು ಅದರ ಮೆಮೊರಿ ಕಾರ್ಡಲ್ಲೆಲ್ಲ ತಗೊಂಡು ಹೋದ್ರು.
ಐದು ಜನ ಆದ್ರೂ ಸ್ಟಾರ್ಟಿಂಗ್ ಆಮೇಲೆ ರೋಡಲ್ಲಿ ಓಡಾಡ್ ರೋಡಲ್ಲೇ ಬಂದು ಬಿತ್ತು.
ಹ್ಞೂ ಇದರ ಯಾರಿಗೆ ಜಾಸ್ತಿ ಇಂಜುರಿ ಆಗಿರೋದು?
ಅಷ್ಟೇ ಸರ್.
ಅಭಿಗೆ ಹೆಂಗೆ ಹೊಡೆದ, ಯಾವ ರೀತಿಯಲ್ಲಿ ಹೊಡೆದ?
ಅಭಿಗೆ ಪೈಪಲ್ಲೆಲ್ಲ ಹೊಡೆದಿದ್ದಾರೆ,
ಹ್ಞೂ
ಅದೇ ಒಬ್ಬ ಹಿಂಗೆ ಪೈಪಲ್ಲಿ ಹೊಡಿತ ಅವನಿಗೆ, ಪೈಪಲ್ಲಿ ಅವ್ರಿಗೆ, ಮತ್ತೆ ಇನ್ನೊಬ್ಬ ಕಡ್ಡಿ ಇಸ್ಕೊಂಡು ಕಡ್ಡಿ ಮುಖಕ್ಕೆ ಹೊಡಿ ದಪ್ಪ ಹೊಡಿತಾವ ಅವನಿಗೆ ತಲೆಗೆ.
ಮತ್ತು ಅಜಯ್ಗೆ ಎಲ್ಲ ಕಾಲಲ್ಲಿ ತುರ್ಕೊಂಡು ಹೊಡೆದಿದ್ದಾರೆಲ್ಲ. ಮತ್ತು ಸಂಚಾರಿಗೆ ಕೂಡ ಹೊಡೆದ್ರು. ನನಗೆ ಅಷ್ಟು ಹೊಡಲಿಲ್ಲ, ನನಗೆ ಮತ್ತೆ ಬಿಟ್ಬಿಟ್ರು.
ಇನ್ನೊಬ್ಬ ಹಿಂಗೆ ಹೊಡಿತಾವ ಕೇಳ್ತೀನಿ, ಕಾಲಿಗೆ ಬೀಳ್ತೀನಿ ನಾನು.
ಅವರಿಗೆ ಹೊಡೆದದ್ದು ಮೂರು ಜನ.
ನೀವು ಯಾವ ಹಾಸ್ಪಿಟಲಲ್ಲಿ ಇದ್ದೀರಿ?
ನಾನು ಬೆನಕ ಹಾಸ್ಪಿಟಲ್.
ಅದೇ ಇಲ್ಲೆಲ್ಲ ರೋಡಲ್ಲೆಲ್ಲ ಹಾಕೊಂಡು ಆ ಬೇಲಿಯೊಳಗೆಲ್ಲ ಅದೇ ಫುಲ್ ತಲೆಗೆಲ್ಲ ಏಟ್ ಬಿತ್ತು, ಇಲ್ಲೆಲ್ಲ ಎಲ್ಲ ಬಿದ್ದೈತಿ, ಮುಟ್ಟಕ್ಕೂ ಆಗ್ತಿಲ್ಲ ಅಷ್ಟೆಲ್ಲ.
ಅಭಿ, ನಿನಗೆ ಇವತ್ತು ಯಾವ ರೀತಿಯಲ್ಲಿ ಅಟ್ಯಾಕ್ ಆಗಿದೆ ಹೇಳ್ತೀಯ ಒಂದು ರೌಂಡು. ನಿನ್ನ ಮನೆ, ಊರು ಯಾವುದು, ಹೆಸರು ಯಾವುದು?
ಒಂದು Hassan, Channarayapatna United Media YouTube channel.
ಹ್ಞೂ ಹಾಂ ಹಾಂ
ರಜತ್ ಅವ್ರು ಬಂದವ್ರೆ ಅಂತ ಗೊತ್ತಾಯ್ತು. ಬಿಗ್ ಬಾಸ್ ಬಿಗ್ ಬಾಸ್ ರಜತ್ ಅವ್ರು ಬಂದು.
ಯಾವ ಯಾವ ಪಂಗಡ? ಅಲ್ಲ, ಯಾವ ಪಂಗಡ?
ಎಸ್ ಸಿ ಎಸ್ ಸಿ ಬರುತ್ತೆ.
ಹಾಂ.
ಬಿಗ್ ಬಾಸ್ ರಜತ್ ಅವ್ರು ಬಂದವ್ರೆ ಅಂತ ಗೊತ್ತಾಯಿತು.
ಹ್ಞೂ.
ಅಜಯ್ ಅವರು ಮತ್ತು ನಾನು, ಸಂಚಾರ ಸ್ಟುಡಿಯೋ ಮತ್ತು ಕ್ಯಾಮ್ರಾಮನ್ ಸಾಹಸು ಸುಹಾಸ್ ಸಾನು ಎಲ್ಲರೂ ಪಾಂಗ್ಲ ಸರ್ಕಲಲ್ಲಿ ನಿಂತಿದ್ರು.
ಹ್ಞೂ. ಹ್ಞೂ.
ನಾನು ಹೋದೆ. ಆಮೇಲೆ ಅವ್ರು ಧರ್ಮಸ್ಥಳ ಸೌಜನ್ಯ ಮನೆ ಹತ್ರ.
ಪಾಂಗ್ಲ ಅಂದರೆ ಧರ್ಮಸ್ಥಳವ? ಹ್ಞೂ.
ಅಲ್ಲಿ ನಿಂತಾಗ ಆಟೋದವರೆಲ್ಲ ಓಡಾಡ್ತಿದ್ರು. ಎಲ್ಲ ಅಲ್ಲಲ್ಲೇ ನಿಲ್ಸ್ಕೊಂಡ್ರು. ಅಜಯ್ ಅವ್ರು ತಗೊಂಡ್ರು. ನಾನು ತಗೋಬೇಕಾದ್ರೆ ಅಜಯ್ ಅವ್ರ ಹತ್ರ ಗಲಾಟೆ ಮಾಡ್ಕೊತಿದ್ರು.
ಹ್ಞೂ.
ಆಮೇಲೆ ನೆಕ್ಸ್ಟು ನನ್ನ ಹತ್ರ ಬಂದ್ಬಿಟ್ಟು, ನಾನು ವಿಡಿಯೋ ತಗೋತಿದ್ದೆ ಗಲಾಟೆ ಮಾಡೋದು. ಆಮೇಲೆ ನನ್ನ ಹತ್ರ ಬಂದು ವಿಡಿಯೋ ಮಾಡ್ತೀನಿ ಅಂತ ಹೊಡೆದ್ಬಿಟ್ಟು ನೆಕ್ಸ್ಟು ನಾನೇನು ಮಾಡಿದೆ, ಓಡ್ಬಿಟ್ಟು ರಜತ್ ಅವ್ರ ಕಾರಿಗೆ ಕ್ಯಾಮ್ರಾ ಹಾಕ್ತೆ. ಆಮೇಲೆ ಜಾಸ್ತಿ ಹೇಳ್ತು. ಆಮೇಲೆ ಕಾರಲ್ಲಿ ಹೋಗಿ ರಜತ್ ಅವ್ರ ಕಾರಿಗೆ ಹೋಗಿ ಕುತ್ಕೊಂಡೆ. ಕುತ್ಕೊಂಡಂದ್ರೆ ಅವ್ರು ಅವ್ರ ಜೊತೆ ಫ್ರೆಂಡ್ ಸೀಟಲ್ಲಿ ಹೋಗಿ ಅಲ್ಲೇ ಸೇರ್ಕೊಂಡೆ. ಅಷ್ಟರೊಳಗೆ ಎಲ್ಲ ಸುತ್ತ ಹಾಕೊಂಡು ಎಲ್ಲ ಹೇಳ್ಕೊಂಡ್ರು.
ಅವರು ಕಾರಲ್ಲಿ ಕೂತ್ರೆ ಅವ್ರು ಏನು ಮಾಡಿಲ್ವಾ? ಪ್ರಶ್ನೆ ಮಾಡಿಲ್ವಾ?
ಇಲ್ಲ, ಅವರು ಕುತ್ಕೊಂಡೆ, ಅವರು ಡೋರ್ ಎಳ್ಕೊತಿದ್ದೀನಿ, ಎಲ್ಲ ಎಳ್ಕೊಂಡು ಡೋರ್ ಎಳ್ದು ಆಚೆಗೆ ಎಳ್ಕೊಬಿಟ್ರು.
ಹಾಂ.
ಆಮೇಲೆ ನೆಕ್ಸ್ಟು ಅಲ್ಲಿಂದ ಅಲ್ಲೆಲ್ಲ ತಲೆಗೆಲ್ಲ ಹೊಡೆದ್ರು. ಆಮೇಲೆ ಬಿಡಿ ಬಿಡಿ ಅಣ್ಣ ಹಿಂಗೆ ಹಿಂಗೆ ಅಂತ ಹೇಳ್ದೆ. ಅಲ್ಲಿಂದ ಸೀದಾ ಆ ಕಡೆ ಕಾಡೊಳಗೆ ಕೊಡಕ್ಕೆ ಹೋದೆ, ಅಲ್ಲಿ ಪೊದೆ ಒಳಗೆಲ್ಲ. ನೆಕ್ಸ್ಟ್ ಆ ಕಡೆಯಿಂದ ಒಂದು ನಾಲ್ಕು ಜನ ಬಂದು ಆ ಕಡೆಯಿಂದಲೂ ಎಲ್ಲ ಹೇಳ್ಕೊಂಡ್ರು, ಅಲ್ಲೂ ಹೊಡೆದ್ರು. ಮೇನ್ ರೋಡಿಗೆ ಓಡಕ್ಕೆ ಬಂದೆ, ಅಲ್ಲೂ ಸ್ವಲ್ಪ ಜನ ಇದ್ರು. ಎಲ್ಲ ಕೇಳ್ಕೊಂಡೆ, ಅಣ್ಣ ನಿಮ್ಮ ಕಾಲಿಗೆ ಬೀಳ್ತೀನಿ ಬಿಡಿ ಅಣ್ಣ, ಸ್ವಲ್ಪ ನೀವು ಕಾಪಾಡಿ ಅಣ್ಣ ಕಾಪಾಡಿ ಅಂತ ಯಾರ ಹತ್ರಕ್ಕೆ ಹೋಗ್ತೀನಿ ಎಲ್ಲರೂ ಒಂದೊಂದು ಏಟು ಹೊಡಿತಾರೆ. ಇನ್ನೊಂದು ಆಟೋ ಬಂತು, ಆಟೋದೊಳಗೆ ಕುತ್ಕೊಳಕ್ ಹೋದೆ, ಅವರು ಕೂರಿಸ್ಕೊಳ್ಳಿಲ್ಲ. ಇವರೆಲ್ಲ ಕೂರ್ಸ್ಕೊಬೇಡಿ ಹಾಗೆ ಹೇಗೆ ಅಂದ್ರು. ಅಷ್ಟೊತ್ತಿಗೆ ಇನ್ನೊಬ್ರು ಬರೋರು ಎಳ್ಕೊಳ್ಳೋರು, ಎಳ್ಕೊಂಡು ತುಂಬ ಹಾಕ್ಬಿಟ್ರು. ಎತ್ ಕೂತ್ಕೊಳ್ಳೋ ಅನ್ನೋರು. ಎತ್ ಕೂತ್ಕೊಂಡ ತಕ್ಷಣ ಒಬ್ಬ ಪೈಪ್ ಹೊಡಿ ಅಂತ ತಲೆಗೆ, ಪೈಪ್ ಇಟ್ಟಾಗ ಪೈಪ್ ಪ್ಲಾಸ್ಟಿಕ್ ಪೈಪಲ್ಲಿ, ಇನ್ನೊಬ್ಬ ಹಿಂಗೆ ಹಿಂಗೆ ಹೊಡಿಯೋನು. ಏನಾಗ್ತೋ ಗೊತ್ತಿಲ್ಲ, ತುಂಬ ಹಾಕೋದೆಲ್ಲ ಕಾಲು ಮಂಡಿಲೆಲ್ಲ ಇದೆಲ್ಲ ರಕ್ತ ಎಲ್ಲ ಬಂತು.
ಹ್ಞೂ. ಇಲ್ಲಿ ಕೈಯಲ್ಲ
ಮಂಡಿ ಮತ್ತೆ ಇಲ್ಲೇನೋ ಆಗಿದೆ ಕಚ್ಚಾಗಿ.
ಹ್ಞೂ. ಹ್ಞೂ.
ಆಮೇಲೆ ನೆಕ್ಸ್ಟು ಫುಲ್ ಎಲ್ಲ ಯಾರು ಲೇಡೀಸ್ ಎಲ್ಲ ಇದ್ರು ಅವ್ರ ಕಾಲಿಗೆಲ್ಲ ಬಿದ್ದೆ, ಕಾಪಾಡಿಸಿ ಅಮ್ಮ ಹೇಳಿ ಹೇಳಿ ಅಂತ. ಅವರೆಲ್ಲ ಹೇಳಿ ಸ್ವಲ್ಪ ಹೊಡಿಬೇಡಿ ಹೊಡಿಬೇಡಿ ಬಿಡಿ ಬಿಡಿ ಸತ್ತೋಗ್ತಾನೆ ಅಂದರು. ಫುಲ್ ಜೀವ ಏನಾಯ್ತೋ ಗೊತ್ತಾಗ್ಲಿಲ್ಲ, ಫುಲ್ ತಲೆ ಎಲ್ಲ ತಲೆಗೆಲ್ಲ ಸಖತ್ ಬಿತ್ತು, ಫುಲ್ ಕಣ್ಣು ಮಂಜು ಮಂಜಾಯ್ತು. ಏನು ಹೊಡೆದ್ರು ಹೊಡ್ಕೊಳ್ಳಿ ಅಂತ್ಕೊಂಡು ಮನೆಗೆ ಹೋಗ್ಬಿಟ್ಟೆ. ಮನೆಕೊಂಡ ತಕ್ಷಣ ನೆಕ್ಸ್ಟ್ ಗೊತ್ತಾಗ್ಲಿಲ್ಲ ಎಲ್ಲ. ಅಷ್ಟೊತ್ತಿಗೆ ಯಾರೋ ತನುಷ್ ಅವ್ರು ಬಂದೆಲ್ಲ ಇದು ಕೂರ್ಸ್ಕೊಂಡಿದ್ರು, ಕೂರ್ಸ್ಕೊಂಡು ನೀರು ಇದ್ರು. ನೀರು ಇದ್ಮೇಲೆ ಸ್ವಲ್ಪ ಅಷ್ಟೊತ್ತಿಗೆ ಪೊಲೀಸವರೆಲ್ಲ ಅವ ಆಮೇಲೆ ಬರ್ತಾಯಿದ್ರು. ಪೊಲೀಸವ್ರು ಬಂದಮೇಲೆ ಆ ಜೀಪ್ ಒಳಗೆ ಜೀಪೆಲ್ಲ ಬಂತು, ಕೂರಿಸ್ಕೊಳ್ಳಿಲ್ಲ. ನೆಕ್ಸ್ಟು ಅದು ಆಟೋ ಬಂತು, ಆಟೋದೊಳಗೆ ಕೂರಿಸ್ಕೊಂಡ್ರು. ಆಮೇಲೆ ಫುಲ್ ವಾಮಿಟ್ ಎಲ್ಲ ಆಯ್ತಿತ್ತು, ತಲೆ ಗೊತ್ತಾಗ್ತಿರ್ಲಿಲ್ಲ, ಫುಲ್ ಬಾಡಿ ಎಲ್ಲ ಏನು ಏನೂ ಆಗ್ತಿರ್ಲಿಲ್ಲ, ಎಲ್ಲ ಅವರೇ ಏನೋ ಮಲಗಿಸಿದ್ರು. ಆಮೇಲೆ ಈಗ ಹಾಸ್ಪಿಟ್ಲಿಗೆ ವಾಮಿಟ್ ಎಲ್ಲ ಆಯಿತು. ಅದೇ ಈಗ ಫುಲ್ ಇದೆಲ್ಲ ಅಂತ ಮುಟ್ಟಕ್ಕಾಗ್ತಿಲ್ಲ, ಏನೋ ಒಂಥರ ಏನೋ ಒಂಥರ ಆಗ್ತೈತೆ.
ಇಲ್ಲ, ಪೂಜಾರಿಗೆ ಅಪವಾದ ಮಾಡ್ತೀಯ, ಪೂಜಾರಿಗೆ ಅಪವಾದ ಮಾಡ್ತೀಯ, ಬಿಡಲ್ಲ ನೀನು ಇವತ್ತು, ಆಟೋದವ್ರ ಬಗ್ಗೆ ಮಾತಾಡ್ತೀಯ, ಧರ್ಮಸ್ಥಳದಲ್ಲಿ ಮಾತಾಡ್ತೀಯ, ಹೀಗೀಗೆ ಹೀಗೆಲ್ಲ ಎಲ್ಲ.
ಒಟ್ಟಿಗೆ ಇರುವವರಿಗೆ ಏನು ಮಾಡಿದ್ರು?
ಹಾಂ, ಏನೂ ಗೊತ್ತಾಗಲಿಲ್ಲ ನಮ್ಗೆ.
ಒಟ್ಟಿಗೆ ಇರುವವರಿಗೆ ಏನು ಮಾಡಿದ್ರು ಗೊತ್ತಿಲ್ಲ.
ಇಪ್ಪತ್ತೈದು ಮೂವತ್ತು ಜನ ಫುಲ್ ಸುತ್ತಲೂ ಇದ್ದರು.
ಹ್ಞೂ
ಈ ಕಡೆ ಹೋದರೆ ಈ ಕಡೆ ಹೋದಾರೆ, ಈ ಕಡೆ ಹೋದರೆ ಇದು ಇಲ್ಲಿಗೆ ಇಲ್ಲಿಗೆ ಒದ್ದಿದ್ದಾರೆ.
ಹ್ಞೂ
ಅದೇ ಗೊತ್ತಾಗ್ತಿಲ್ಲ ಏನೇನು ಆಗ್ತಿದೆ ಅಂತ. ಮಲಗಿ ಉಳ್ಳಾಡೋಕ್ಕಾಗ್ತಿಲ್ಲ.
ಸರಿ, ಓಕೆ.